ಇತಿಹಾಸ ಪ್ರಸಿದ್ಧ ಹೊನ್ನಾಳಿಯ ಪ್ರವಾಸಿ ಮಂದಿರ ಇಂದು ಅಸ್ವಚ್ಛತೆಯ ತಾಣ.
ಈ ಪ್ರವಾಸಿ ಮಂದಿರ ಸ್ವಚ್ಛತೆ ಕಾಣ್ತಾ ಇಲ್ಲ.
ಎಲ್ಲೆಂದರಲ್ಲೇ ಮದ್ಯದ ಬಾಟಲ್ಗಳು, ತಂಬಾಕಿನ ಪ್ಯಾಕೆಟ್ಗಳು, ಗಿಡ ಗಂಟೆಗಳು.
ಎಲ್ಲಿ ಬೇಕಂದ್ರೆ ಇಲ್ಲಿ ಬಾಟ್ಲಿಗಳು ಬಿದ್ದಿದ್ದಾವೆ, ಎಲ್ಲಿ ಬೇಕಂದ್ರೆ ಪ್ಲಾಸ್ಟಿಕ್ಗಳು ಬಿದ್ದಾವೆ, ಸ್ವಚ್ಛತೆಯೇ ಇಲ್ಲ.
ಅನೈತಿಕ ಚಟುವಟಿಕೆಯ ತಾಣವಾಗಿರುವ ಪ್ರವಾಸಿ ಮಂದಿರದ ಸ್ಥಳ.
ಎಲ್ಲಂದ್ರೆ ಅಲ್ಲಿ ಕುಡ್ದು ಬಿಸಾಕೋದು. ಕಾರಣ ಯಾರಂತ ಕೇಳಿದ್ರೆ ಯಾರಿಗೂ ಗೊತ್ತಿಲ್ಲ.
ಲೋಕೋಪಯೋಗಿ ಇಲಾಖೆಯ ಪಕ್ಕದಲ್ಲೇ ಇರುವ ಪ್ರವಾಸಿ ಮಂದಿರ. ಕಳೆದ ಫೆಬ್ರವರಿಯಲ್ಲಿ DRUVA TV ಈ ಸಮಸ್ಯೆ ಕುರಿತು ವರದಿ ಮಾಡಿದರೂ ಸಂಬಂಧಪಟ್ಟ ಇಲಾಖೆಯಿಂದ ಭಾರೀ ನಿರ್ಲಕ್ಷ್ಯ.
ಸ್ವಚ್ಛತೆಯಿಂದ ಮಾಡಿ ನಮ್ಮ ಹೊನ್ನಾಳಿ ನಗರವನ್ನು ಹಾಗೂ ತುಂಗಭದ್ರಾ ದಡದಲ್ಲಿರೋ ಈ ಪ್ರವಾಸಿ ಮಂದಿರವನ್ನು ಸ್ವಚ್ಛತೆಯಿಂದ ಕೂಡಿರೋ ಬಗ್ಗೆ ಗಮನ ಹರಿಸಲಿ ಅಂತ DRUVA TV ಮೂಲಕ ಹೇಳ್ತಾ ಇದ್ದೀನಿ.
ತಾಲೂಕಿನ ಪ್ರಮುಖ ಸ್ಥಳಗಳೇ ಹೀಗಾದರೆ ಇನ್ನುಳಿದ ಸ್ಥಳಗಳ ಕತೆ ಏನು ಅಧಿಕಾರಿಗಳೇ? ಈ ಸಮಸ್ಯೆ ಕುರಿತು ಎಳೆ ಎಳೆಯಾಗಿ ಮಾಹಿತಿ ನೀಡಿದ ಯುವಶಕ್ತಿ ಒಕ್ಕೂಟದ ಕತ್ಕಿ ನಾಗರಾಜ್ ಹಾಗೂ ವಕೀಲರಾದ ಚಂದ್ರಪ್ಪ ಮಡಿವಾಳ್.
PWD ಇಲಾಖೆ ಅಧಿಕಾರಿಗಳು ಎಲ್ಲದಾರ್ರಿ? ಪ್ರವಾಸಿ ಮಂದಿರನ ಸ್ವಚ್ಛತೆವಾಗಿ ಇಟ್ಕೊಂತೇವೆ ಅಂತ ಹೇಳ್ತಾರೆ, ಎಲ್ಲದಾರ್ರಿ ಅವರು?
ಅನೇಕ ಬಾರಿ ಮೇಲಧಿಕಾರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿದ್ರು ಕೂಡ ಎಲ್ಲರೂ ಜಾಣತನ ತೋರಿಸ್ತಾ ಇದ್ದಾರೆ.
ಮಾನ್ಯ ಲೋಕಾಯುಕ್ತರೇ, ನಮ್ಮ ತಾಲೂಕಿಗೆ ತಾವು ಈ ಬಾರಿ ಭೇಟಿ ನೀಡಲೇಬೇಕು. ಅಧಿಕಾರಿಗಳ ಕಾರ್ಯವೈಖರಿಯನ್ನು ತಾವು ನೋಡಲೇಬೇಕು. ಕತ್ಕಿ ನಾಗರಾಜ್ ಹೇಳಿಕೆ.
ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಇಲಾಖೆಯಲ್ಲಿ ಕಸ ಹೊಡಿತಿದ್ದಾರೆ. ಯಾಕೆ ಹೊಡಿತಾರೆ ಅಂತ ಕೇಳಿದ್ರೆ ಹೇಳೋದಿಲ್ಲ. ಲೋಕಾಯುಕ್ತರು ಬರ್ತಾರೆ, ಲೋಕಾಯುಕ್ತರು ಬರ್ತಾರೆ, ಅವ್ರಿಗೆ ತೋರ್ಸಕ್ಕೆ ಮಾತ್ರ. ಹಂಗಂದ್ರೆ ನಾವೇನು?
ಹೊನ್ನಾಳಿ ನಗರದ ಹಳೆ ಸೇತುವೆ ಬಳಿ ಬೆಳೆದಿರುವ ಗಿಡ ಗಂಟೆಗಳು, ನಗರದಲ್ಲಿ ಈವರೆಗೂ ಹತ್ತದ I mask ದೀಪಗಳು ಹಾಗೂ ಹಲವು ಪುರಸಭೆಯ ಅವಾಂತರಗಳು.
ನೋಡಿ ನಮ್ಮ ನಗರದ ಸೌಂದರ್ಯನ ಯಾರಿಗೆ ಹೇಳಿದ್ರು ಅಧಿಕಾರಿಗಳು ಗಮನನೇ ತಗೊಳಲ್ಲ. ಎಷ್ಟು ಕೋಟಿ ಕೋಟಿ ಅನುದಾನ ಬರ್ತೈತಿ ಇವತ್ತು. ಪಟ್ಟಣ ಪಂಚಾಯತಿಯಿಂದ ಬರ್ತಕ್ಕಂಥ ಅನುದಾನನೇ ಬೇರೆ, ಪುರಸಭೆ ಆದ್ಮೇಲೆ ಬರ್ತಕ್ಕಂಥ ಅನುದಾನನೇ ಬೇರೆ.
ಜಾಣತನ ತೋರಿಸ್ತಾ ಇದ್ದಾರೆ, ಕುರುಡು ಜಾಣತನ. ನೋಡಿದ್ರು ನೋಡಿದಂಗೆ ಹೋಗ್ತಾ ಇದ್ದಾರೆ.
ನಿರೀಕ್ಷಿಸಿ ನಿಮ್ಮ ಧ್ರುವ ಟಿವಿಯಲ್ಲಿ.